Jammu ಮತ್ತು ಕಾಶ್ಮೀರದ ರಜೌರಿ ಜಿಲ್ಲೆಯಲ್ಲಿ ಸಂಭವಿಸಿರೋ ದಿಢೀರ್ ಪ್ರವಾಹದ ಸಂದರ್ಭದಲ್ಲಿ ನದಿಯಲ್ಲಿ ಸಿಕ್ಕಾಕೊಂಡಿದ್ದ ಒಂಬತ್ತು ವರ್ಷದ ಬಾಲಕನನ್ನ ಭಾರತೀಯ ಸೇನೆ ಮತ್ತು ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ಯಶಸ್ವಿಯಾಗಿ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡಿದೆ. ಆ ಬಾಲಕ ಪ್ರವಾಹದ ನಡುವೆ ಸಿಕ್ಕಾಕೊಂಡಿರೋ ಮಾಹಿತಿಯನ್ನ ತಿಳಿದ ತಕ್ಷಣ ಸೇನಾ ಸಿಬ್ಬಂದಿ, ಎಸ್ಡಿಆರ್ಎಫ್ ತಂಡ, ಸ್ಥಳೀಯ ಪೊಲೀಸರು ಹಾಗೆ ನಾಗರಿಕ ಡೈವರ್ಗಳು ಮಗುವನ್ನ ವೇಗವಾಗಿ ಏರ್ತಾ ಇರೋ ಪ್ರವಾಹದಿಂದ ರಕ್ಷಣೆ ಮಾಡೋದಕ್ಕೆ ಸಂಘಟಿತ ಕಾರ್ಯಾಚರಣೆಯನ್ನ ಶುರು ಮಾಡಿದ್ರು. ಈ ಕಾರ್ಯಾಚರಣೆಯ ದೃಶ್ಯಗಳಂತೂ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ಬಾಲಕನನ್ನ ಸೇನಾ ಹೆಲಿಕಾಪ್ಟರ್ ಮೂಲಕ ಸುರಕ್ಷಿತವಾಗಿ ಕರೆದೊಯ್ತಾ ಇರೋದನ್ನ ನಾವು ಗಮನಿಸಬಹುದು. ಸಿನಿಮೀಯ ರೀತಿಯಲ್ಲಿ ಈ ದೃಶ್ಯ ಕಾಣುತ್ತೆ. ಹಠಾತ್ ಪ್ರವಾಹದಿಂದ ಬಾಲಕ ನದಿ ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ದ. ಆತನನ್ನ ರಕ್ಷಣೆ ಮಾಡೋದಕ್ಕೆ ಭಾರತೀಯ ಸೇನೆ ಕಾರ್ಯಾಚರಣೆಗೆ ಇಳಿತು. ಸ್ವಲ್ಪ ಯಾಮಾರಿದ್ರೂ ಆತ ಕೊಚ್ಕೊಂಡು ಹೋಗೋ ಚಾನ್ಸಸ್ ಇತ್ತು. ಆದರೆ ಹುಷಾರಾಗಿ ಕಾರ್ಯಾಚರಣೆಯನ್ನ ಶುರು ಮಾಡಿ ಹೆಲಿಕಾಪ್ಟರ್ ಮೂಲಕ ಆತನನ್ನ ಕಾಪಾಡಿದ್ದಾರೆ.